ಫ್ರೆಂಡ್ಸ್ ನೋಡ್ರಿ, ಕೌದಿ ನಾ ಇಷ್ಟು ಸ್ವಚ್ಛಗ ಒಗ್ದೀನಿ ರೀ. ಭಾಳ ಸಲ ತುಳ್ದು ತುಳ್ದು ಕೌದಿ ಒಗ್ದೀನಿ ರೀ. ಇದಂತಾನೆ ಅರ್ಥ. ಓ ಜಗ್ಗಿ ಎಷ್ಟು ತಂದ ನೋಡ್ ಪಾಪ.
ಅಮ್ಮು.
ಹಾಯ್ ಫ್ರೆಂಡ್ಸ, ಬರ್ರಿ. ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಅದೀವಿ, ನೀವು ಕೂಡ ಹಂಗೆ ಅದಿರಿ ಅನ್ಕೊಂಡು ಲೋಗ್ನ ಸ್ಟಾರ್ಟ್ ಮಾಡತ್ತೀನಿ. ನಿನ್ನೆ ನಾ ಹೇಳ್ದಂಗೆ ನಮ್ಮ ಮನೆಯವರು ಟ್ರಯಲಿಗೆ ಹೋಗಿದ್ರು, ಈಗ ಜಸ್ಟ್ ಬಂದಾರ. ಟೈಮ್ ಎಷ್ಟು ಗಂಟೆ ಆಗೈತೆ ಅಂದ್ರೆ 12 ಗಂಟೆ ಆಗೈತಿ. ಅಂದ್ರೆ ಬೆಳಗ್ಗೆನೆ ಬಂದಾರತ್ರಿ. 12 ಗಂಟೆಗೆ ಬಂದು ಜಳಕ ಮಾಡಿ ಹೋಗ್ತೀನಿ ನಾನು ವಾಪಸ್ ಅಂದಿದ್ರು, ಇಲ್ಲಾಂದ್ರೆ ಸಂಜಿಕೆ ಬರ್ತಿದ್ರು. ಇವ್ರಿಬ್ರು ಮಕ್ಕಳ ರಿಯಾಕ್ಷನ್ ನೋಡ್ರಿ. ಅಮ್ಮ ಎಲ್ಲಾಗಿದ್ದು ಪಪ್ಪ?
ಪಾಪ ಈ ಮುಕ್ಕೊಂಡ. ಏ ತಡಿ, ತೆಗಿತಾನೆ ತಂಬ ಇಲ್ಲಿ.
ಪಪ್ಪ ಏನ್ ತಂದ ನೋಡು.
ಪುಸ್ತಕ ರೀ, ಬುಕ್ಕ ರೀ ಮಾಡ.
ಪಪ್ಪ ಏನ್ ತಂದ ನೋಡು ಫಸ್ಟ್. ಉಚ್ಚಿ ಓಡಿಸ್ಬೇಕಾಗಿತ್ತು ಮಗ. ಒಯ್ದ ನನ್ನ? ಅಯ್ಯೋ ಒಯ್ದಾನಲ್ಲ, ಹಂಗೆ ಕುಂತಾನಂದ್ರೆ ಒಯ್ದಾನಂತಾನೆ ಅರ್ಥ. ಓ ಜಗ್ಗಿ ಎಷ್ಟು ತಂದ ನೋಡ್ ಪಾಪ. ಚಿಂಗಮ್ಮ ತಂದಾನ. ಒಟ್ಟು ಪಿಂಕ್ ಕಲರ್ ಇತ್ತಂದ್ರೆ ಅದು ಚಿಂಗಮ್ ಅದ್ರೊಳಗೆ ಇದ್ದಿದ್ದೆಲ್ಲ ಅವಾಗ. ಜೆಲ್ಲಿ ಅಲ್ಲದು, ಉಪ್ಪಿನಕಾಯಿ ಅದು. ಅವನ ಕೈ ನೀರಿನ ಬಟ್ಲ ಏನ್ರ ಕೊಡಪ್ಪ. ವಾವ್.
ಚಕ್ಕೆ ಕೊಡು, ಚಕ್ಕೆ ಚಕ್ಕೆ ಕೊಡು.
ಅಂಕಲ್ ಪಪ್ಪ ಪಪ್ಪ ಅವ ಭೂತ ಭೂತ.
ಪಪ್ಪ.
ಇಟ್ಕೊಂಡೋಗೈತೆ ಭೂತ.
ಅಲ್ಲ.
ಹೇಗಿತ್ತು ಟ್ರಾಲ್?
ಆಸ್ರ ಊಟ ಸರಿ ಇರಲಿಲ್ಲ.
ರಾತ್ರಿ ಇರಾಗ ನಿಂದ ಸಮುದ್ರ ನಿಂತ ನಿಂದ್ರಿಸ್ಬಿಡ್ತೀರನು?
ದಂಡಿ ಬರ್ತೈತಲ್ಲೇ.
ಈ ಸಲ ಏನೇನು ತಿಂದ್ರಪ್ಪ ಊಟ?
ಏನು ಬಿರಿಯಾನಿ, ವೆಜ್ ಬಿರಿಯಾನಿ.
ಮತ್ತೆ ಅವಾಗ ನಂಗೆ ಹೆಚ್ಚಿಗೆ ಅದೇನು ಕೊಡಲ್ಲನು?
ಎಲ್ಲ ಶಾರ್ಟ್ಕಟ್ ಮಾಡ್ತಾರೆ. ಫ್ರೂಟಿ ಗೀಟಿ ಕೊಡಿದ್ರೆ ಫ್ರೂಟಿನೂ ಬಂದ್ ಮಾಡ್ತಾರೆ. ಫ್ರೂಟಿ ಗೀಟಿ ಎಲ್ಲ ಅದಾವ, ಆದ್ರೆ ಕೊಡ್ತಿದ್ರು ಎಲ್ಲ.
ನಾವುಲ್ಲ ಮಲ್ಪ ನೀ ತಿಂದಿದ್ದು ಕಚ್ ಕಚ್ ತಿಂದಿದ್ದು ಹಂಗ.
ಯಾರು ಯಾರು ಕಲಿಸ್ಯಾರ ಊದಲ್ಲ ಊದಲ್ಲ.
ಊರಾಗ.
ಇದ್ದಲ್ಲ.
ಓದು ಅಲ್ಲವು ಸುಮ್ಮ ಬಾಯಿ ಸ್ಮೆಲ್ ಬರ್ತಲ್ಲ.
ಉಮಾ, ಯಾರು ಬಂದಾರ?
ಚಾಕಿ.
ನಾನು ನೋಡ್ರಿ ಫ್ರೆಂಡ್ಸ, ಎಲ್ಲ ಜಳಕ ಆಗೈತಿ, ಪೂಜೆ ಆಗೈತಿ. ಊಟನ ಅಲ್ಲೇ ಕಂಪ್ನ್ಯಾಗ ಮಾಡಿ ಬರ್ತೀನಿ ಸರು. ಒಂದು ನೀರು ಅಷ್ಟೇ ಇಡು ಅಂದಿದ್ರು, ನೀರು ಕಾಯ್ಕಿಟ್ಟಿನಿ.
ಚಾಕಿ
ಎಲ್ಲ ತಿಂದಿಲ್ಲ, ತಂಪಂದು ಕೊಟ್ಬಿಡು, ಹೊರಗೆ ಹೋಗ್ಬಿಡು, ಉಗುಳ್ಬೇಕು. ತಿನ್ನೋದು ಮುಗಿದು ಉಗುಳ್ ಬಂದ್ಬಿಡ್ಬೇಕು, ನುಂಗ್ಬಾರ್ದು. ಮತ್ತೆ ಒಂದ್ಸರಿ ಗುಳ್ಳಿ ಮಾಡಕ್ಕೆ ಬರಲ್ಲ. ಬಾ ಸರಿ ಬಾ. ಹ್ಞೂ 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 ಹ್ಞೂ.
ಯಾವಾಗ?
ಏನು ನೀ ಹೇಳಿಂದ ಹಚ್ಚಿನಿ ನೋಡು, ಬಚ್ಕಂತ ಆಗಿರ್ತ ಅದು.
ಏ ಸಾಕು.
ಎಲ್ಲ ತಿನ್ಬಾರ್ದು. ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಅಡುಗೆ ಏನೂ ಮಾಡಿಲ್ಲ ನಾನು ಕೂಡ. ಸಜ್ಕ ಮಾಡ್ತೀನಿ ರೀ. ಸಜ್ಕ ಮಾಡ್ತೀನಿ ರೀ. ಸಜ್ಕ ಮಾಡಿ ಉಣಿಸ್ಬಿಡ್ತೀನಿ ಮಕ್ಕಳಿಗೆ. ಮತ್ತು ಸಂಜೆಗೆ ಏನೈತಿ ಎಲ್ಲ ಥರ ಅಡುಗೆ ಮಾಡಿ ಸಿಗ್ತೀನಿ ನಿಮಗೆ. ಬಾಯ್. ಬರ್ರಿ, ಫಸ್ಟ್ಲಿಂತ ಬರಿಬೇಕಾ? ಹಾಯ್ ಫ್ರೆಂಡ್ಸ, ನೋಡ್ರಿ ಸೋನಿ ಹಾಡಾಡ್ಕೊತ ಬರ್ರಿ. ಆಕಿನ ಹ್ಯಾಂಡ್ ರೈಟಿಂಗ್ ನೋಡ್ರಿ ಎಷ್ಟು ಮಸ್ತ್ ಆಗ್ತಾವು. ಕರ್ಸು ರೈಟಿಂಗ್. ಬರ್ತೀನಿ ತಡಿ. ಹಾಡ್ಕೋತ ಏನದು?
Johnny. Johnny.
ಹ್ಞೂ.
S.
ಹ್ಞೂ.
Papa. Papa. Eating.
Didi. U.
Sugar.
Sugar. Papa.
Papa.
In the sky.
ಹಾಂ, ಬಂದೆ ಬಂದೆ.
Telling. No, Papa. Open your mouth.
Now. Ha. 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 Ha.
Very good. ನೋಡ್ರಿ ಇಲ್ಲಿ ಸೋನಿ ಹ್ಯಾಂಡ್ ರೈಟಿಂಗ್, ದೊಡ್ಡ ಕಾಲೇಜಿಗೆ ಹೋಗೋರ ಟೈಪ್ ಹ್ಯಾಂಡ್ ರೈಟಿಂಗ್ ರೀ. ಈಗಿನ ಮಕ್ಳಿಗೆ ಸಾಲಿ, ಅದ್ರಾಗ ಗೋವಾದಾಗ ಸಾಲಿ ಅಂದ್ರೆ ಸಣ್ಣ ಪುಟ್ಟ ಅಲ್ಲ. ಕಲಿಯೋ ಮಕ್ಳ ಮ್ಯಾಗ ರೀ, ಕಲಿಸೋರ ಮನ್ಯಾಗ ಡಿಪೆಂಡ್. ಈಗೇನು ಟ್ವಿಂಕಲ್ ಟ್ವಿಂಕಲ.
Twinkle, twinkle,
ಏ ತಡಿ ಅಪ್ಪಾಜಿ, ಬರ್ತೀನಿ.
little
ಯಾ ಅಕ್ಷರ ಏನಂತ ಕಂಡಿಡೋದಾಗುತ್ತ ನೋಡ್ರಪ್ಪ.
star, how I wonder
ತಡಿ ಅಪ್ಪಾಜಿ, ಬರ್ತೀನಿ.
what
ತಡಿ ತಡಿ, ಮಾಡ್ತೀನಿ ತಡಿ, ಅವ್ನ ಗಜ ಮಾಡ್ತೀನಿ.
are up above,
O.
up above the
ಹಾ ಅಪ್ಪ.
what so
ಓಮಮ್ಮ. ಹಾ.
high,
Aryan ಮಾರ್ಯಾಗ ಸ್ಕೂರು.
like it diamond in the
sky ಇಡ್ಸಲ್ಲ ನೋಡ್ರಿ ಇಲ್ಲಿ. ಎಷ್ಟನೇ ಕ್ಲಾಸ್?
ನಾಲ್ಕನೇತಿ.
ಹಾ.
ನಾಲ್ಕನೇತಿ.
ನಾಲ್ಕನೇತಿ. ಓ ಓ, ಈ ವರ್ಷ ನಾಲ್ಕನೇತೆ ಕಂಪ್ಲೀಟ್ ಆಗತ್ರಿ. ಶಾಣೆ ಐತಿ ಕೂಸ ಪಾಪ, ಮಸ್ತಿ ಭಾಳ ಐತಿ, ಸಣ್ಣ ಪುಟ್ಟ ಮಸ್ತಿ ಇಲ್ಲ. ಏನವ ನಿಂದ? ಇವ ಬರ್ರೇ ಚಾಡ. ಆರ್ಯನ್ ಅದು ಮುಟ್ಟಿದ, ಆರ್ಯನ್ ಇದು ಮುಟ್ಟಿದ. ಏನ್ ಮುಟ್ಟಾಕತ್ತಿ ನೀನು? ಏಮ್ಮ ಜಾನಿ ಜಾನಿ ಮನ್ ಜಾನಿ. ನೋ ಪಾಪ. ಟೆಲ್ಲಿಂಗ್. ಹಾ. ಫ್ರೆಂಡ್ಸ್, ನೋಡ್ರಿ, ನಮ್ಮ ಮನೆಯವರು ಏನೋ ಗಿಫ್ಟ್ ತಗೊಂಬಂದಾರ, ತಿನ್ನುವಂತ ಗಿಫ್ಟ್. ವಾವ್, ಇದೇನು ಶ್ರೀ? ಇದೇನಿದು? ಓ.
Cake.
Wow, super cake. Patties ಹಂಗ ಹಿಡ್ಕೊ ಬರ್, ಚಂದ ಹಿಡ್ಕೊ. ಪೇಟೀಸ್.
ಸ್ಯಾಂಡ್ವಿಚ್.
ಇದು ಏನಿದು? ಸಾಪ್.
Veg sandwich.
Veg sandwich. ಹೆಂಗ್ ಎದಕ್ ಕೊಟ್ರಪ್ಪ ಇದನ್ನ? ಈ ತರ ಕೊಡ್ತಾರ ನೋಡ್ರಿ ಅವ್ರ ಕಂಪ್ನ್ಯಾಗ.
ಮೀಟಿಂಗ್ ಇತ್ತು.
ಏ ಸ್ಯಾಂಡ್ವಿಚ್ ಶ್ರೀ ತಿನ್ಲು.
ಸೊಸೈಟಿ ಮೀಟಿಂಗ್ ಇತ್ತಾ?
ಶ್ರೀ, ಇದು ಮಸ್ತ್ ಇರುತ್ತ.
ಮಮ್ಮಿ.
ಜ್ಯೂಸ್ ಎಲ್ಲಿ ಕೊಟ್ಟಿಲ್ಲ.
ಎಲ್ಲೈತಿ?
ವಾವ್, ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ತಿನ್ ತಿನ್.
ದೋಸೆ ಕೊಡು ನನಗ.
ಏ ಹಂಗಲ್ಲ ಓಮು, ತಿನ್ಬೇಕು ಕಡಿ.
ಕೊಡು.
ಕಾ ಏ ಕಾ.
ಅಲ್ಲಿ ತಿರ್ಸ್ರಿಗೆ ತಿನ್ಸು. ನಮ್ಮ ತಿನ್ನಕ್ ನೋಡಲ್ಲ ಏನು.
ತಿನ್ನ.
ಶಮ್ಮ ಅಂತದಕ್ಕ, ಶಮ್ಮ ಅಂತದಕ್ಕ. ಅಲ್ಲ, ಹೆಂಗೈತಪ್ಪ ವೆಜ್ ಸ್ಯಾಂಡ್ವಿಚ್? ಇಂಥವೆಲ್ಲ ನಾ ಏನು ರೊಕ್ಕ ಕೊಟ್ಟು ತಿಂದಿಲ್ರಿಪ್ಪ, ನಮ್ಮ ಮನೆಯವ್ರು ಯಾವಾಗಾರ ತೊಗೊಂಬಂದಿರ್ತಾರ. ಕಂಪ್ನ್ಯಾಗ ಪಾರ್ಸೆಲ್ ಕೊಟ್ಟಿದ್ರ ತಿನ್ನೋದು ನೋಡ್ರಿ. ಚೀಸ್ ಹಾಕ್ಯಾರಿ ಒಂದಿಟ್ಟು. ಅದೇ ಬಟರ್ ಚೀಸ್.
ಕ್ರೀಮ್ ಅಂತ ಕ್ರೀಮ್ ಅದು.
ಅದೇ ಇಲ್ಲಿ ತಗೊಳಕ್ 40 ರೂಪಾಯಿ ಒಂದು ಪೀಸ್, 50 ರೂಪಾಯಿ ಒಂದು ಪೀಸ್. ಬೀಚಿನ ಸೈಡ್ ಅಂತೂ ಭಾರಿ ತಿಂತಾರೆ. ಇದ್ರಾಗೆ ನನಗೇನು ಅಷ್ಟು ಇದು ಅನ್ಸಲ್ರಿ. ಸೊ ಹಸಿ ಉಳ್ಳಾಗಡ್ಡಿ, ಸೌತಿಕಾಯಿ.
ನಿಮ್ಮ ಮನೆ ಚಟ್ನಿ ಮಾಡಿದ್ದಲ್ಲ ಇದ್ರದ್ದು, ಅದೇ ಥರ ಚಟ್ನಿ ಮಾಡಿರ್ತಾರೆ.
ಏನಿಲ್ರಿ, ಅಟ್ ರೊಕ್ಕ ಕೊಡ್ಬೇಕು. ಅದು ಮೇನ್ ಚೀಸ್ ಹಾಕ್ತಾರಲ್ಲ ಅದೇ. ಇಲ್ಲೈತ್ ನೋಡ್ರಿ, ಇದೇ ಇದಕ್ಕೆ ತಿನ್ನೋದಕ್ಕೆ ರುಚಿ. ಆ ಸುಳ್ಳು ಹೇಳಲ್ರಿ, ಹೊರಗಡೆ ಹೋದ್ರಂದ್ರೆ ಇವಕ್ಕೆಲ್ಲ ರೊಕ್ಕ ಹಾಕಲ್ಲ ನಾವು. ಫಸ್ಟ್ ಟೈಮ್ ಮೋಮೋಸ್ ತಿಂದಿದ್ರು.
ಏಯ್.
ಒಮ್ಮೆಲೆ ಟ್ರೈ ಮಾಡ್ಬೇಕಂತೇಳಿ.
ಕಾಕ್ರೋಚ್ ಒಮ್ಮೆ ಕಾಕ್ರೋಚ್, ಈ ಕಾಕ್ರೋಚ್ ಅಪ್ಪ. ಕಾಕ್ರೋಚ್.
ಒಮ್ಮೆಲೆ ಟ್ರೈ ಮಾಡ್ಬೇಕಂತೇಳಿ ತೊಗೊಂಬಂದಿದ್ದು.
ಕಾಕ್ರೋಚ್.
ತಿಂದಿದ್ದು ಅದು ಒಂದೇ ಸಲ ರೀ.
ಕಾಕ್ರೋಚ್.
ಟೇಸ್ಟ್ ಚಂದ ಅದ ರೀ. ರೊಕ್ಕ 120 ರೂಪಾಯಿ 5 ಪೀಸ.
ತಿಂತ.
ಟಮಾಟಿ.
ಪೆಡಿಸ್ ತಿಂತಿ ಪೆಡಿಸ್.
ನಾಳೆಗೆ ತೆಗಿನ್, ತಿನ್ನಲ್ಲ ಇವರು.
ಸರಿ.
ಬರ್ರಿ.
ಏನು ಮಾಡಕತ್ತೀರಿ?
ಬರ್ರಿ ಫ್ರೆಂಡ್ಸ್, ಚಪಾತಿ ಮಾಡತ್ತೀನ್ರಿ.
ವಾವ್, ಎಣ್ಣೆ ಹೆಚ್ಚಿ ಚಪಾತಿ.
ಎಣ್ಣೆ ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಇಷ್ಟು ಚಂದ ಮಾಡಿನಂದ್ರ ಎಣಿಸ್ ಮಾಡಿದ್ವಿ. 1, 2, 3, 4, 5 ಸಾಕ್ರಿ ಚಪಾತಿ. ನಾವು ಇಬ್ರು ಗಂಡ ಹೆಂಡತಿ. ಮಕ್ಕಳು ಉಣ್ಣೋದಾಗಿತ್ತಂದ್ರೆ ಮತ್ತೆ ಅವ್ರಿಗೆ ಎರಡು ಸ್ವಲ್ಪ ದಮ್ಮನು ಎಕ್ಸ್ಟ್ರಾ ಮಾಡ್ತಿದ್ದೆ ನಾನು. ಈಗ ಅವ್ರದ ಈಗಾಗಲೇ ಊಟ ಆಗೈತಿ. ಅವ್ರಿಗೆ ಊಟ ಮಾಡಿಸಿ ನಾ ಚಪಾತಿ ಮಾಡತ್ತೀನಿ. ಇಲ್ಲಿ ನೋಡ್ರಿ, ಇದು ಪಲ್ಯ. ಯಾವ ಪಲ್ಯ ಅಂತಾರ್ರಿಪ್ಪ ಇದಕ್ಕ? ಚಳಂಬ್ರಿಕಾಯಿ ರೀ, ಹಸಿರು ಚಳಂಬ್ರಿಕಾಯಿ. ಅದ್ರ ಪಲ್ಯ ರೀ. ಒಂದಿಷ್ಟೇ ಇದು ಹಾಕೀನಿ. ಮುಂದಕ್ಕೆ ತುಂಬ.
ಇಲ್ಲಿ ನೋಡಿ ಇಲ್ಲಿ.
ಒಂದಿಷ್ಟೇ ಫ್ಲವರ್ ಹಾಕೀನಿ, ಪಲ್ಯ ಮಾತ್ರ ಸೂಪರ್ ಟೇಸ್ಟ್ ಆಗೈತಿ. ಆಹಾ, ಚಪಾತಿ. ಮತ್ತೇನೈತಿ? ಪಲಾವ್ ರೀ. ಪಲಾವೇ ಉಂಡಾರ್ರಿ ಸದ್ ಮಕ್ಕಳು. ನೋಡ್ರಿ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆ ಪಲಾವ್ ಮಾತ್ರ ಸೂಪರ್ ರೀ,
ಹ್ಞೂ.
ಏಕ್ ನಂಬರ್. ಆದ್ರೆ ಈ ಸಲ ಸೋಯಾಬೀನ್ ಅದೇನು ಹಾಕಿಲ್ಲ ನಾನು. ಚಪಾತಿನೂ ನೋಡ್ರಿ ಎಷ್ಟು ಮಸ್ತ್ ಚಪಾತಿ ಮಾತ್ರ ಸೂಪರ್ ರೀ.
ಏ.
ಹಾ ಹಾ ಹಾ, ನೋಡ್ರಿ ಇಲ್ಲಿ ಪದ್ರ ಬಿಸಿ ತೋರಿಸ್ತೇನೆ ಆಯ್ತದಪ್ಪ. ಈ ಥರ ಉಬ್ಬಿದ ಚಪಾತಿದು ಹವಾ ಏನಾರ ಬಿಡಬಾರ್ದು, ಬಿಟ್ರ ರೀ ಕೈ ಬೊಬ್ಬೆನೇ ರೀ, ಗುಳ್ಳಿನೇ ಬಂದ್ಬಿಡ್ತಾವ. ಚಪಾತಿ ಪದ್ರ ಬಿಸ್ತೀನಿ ಬರ್ರಿ. ಪದರ್ ಚಪಾತಿ ಅವಲಕ್ಕಿ ಪವಲಕ್ಕಿ. ಹಾ, ಒಗಿ ಕಾಣತೈತಿ ನೋಡ್ರಿ, ಹೆಂಗ್ ಒಗಿ ಕಾಣತ್ರಿ. ಪದರ್ ಚಪಾತಿ ಕಟ್ಕೊಂಡ್ ಏನು ಕಟ್ಕೊಂಡಾಗ ನನಗಂದ್ರೆ ಶಟ್ಕೊಂಡು ಹೋಕನ್ರಿ ನನಗಂಡ ಮಹೇಶ್. ಯಾರು ಕೇಳಿದ್ರ ನಾಚ್ಕೊಂಡ್ ಹೆಸ್ರು ಹೇಳ್ತಾರ, ನಾ ಕೇಳ್ದಾಗ ಹೇಳ್ತೀನಿ ನೋಡ್ರಿ. ಒಂದು ಪದರ ಹರಿದ್ನೇ ರೀ, ಇನ್ನೊಂದು ಪದರ ತೋರಿಸ್ತೀನಿ ನೋಡ್ರಿ. ಇವು ಪದರ್ ಚಪಾತಿ ರೀ. 1 2 3. ಡಿನ್ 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 ಡಿನ್. ಎಲ್ಲಿ ನಡ್ಬರ್ಕ ಹರಿಯಂಗೆ ಇಲ್ರಿ. ಡಿನ್ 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 ಡಿನ್. ಪದರ್ ಚಪಾತಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಪದರ್ ಚಪಾತಿ ಅಂದ್ರೆ ಫೇಮಸ್. ಇವು ಸಾಕ್ರಿ, ಇವೇ ಅಮ್ಮ ತೋರಿಸಿಲ್ಲ. ಎಲ್ಲ ಅಡಿಗೆ ಅಂತ ಸೂಪರ್ ಆಗೈತಿ. ಸದ್ದ ನಮ್ಮ ಮನೆಯವರಿಗೆ ಊಟಕ್ಕೆ ಕೊಟ್ಟು ಬಿಡ್ತೀನಿ ರೀ. ಎರಡು ಚಪಾತಿ ಹಚ್ಚಿ ಪಲ್ಯ ಹಚ್ಚಿ ಮೊಸರು ಹಾಕ್ಲೇನು? ಬೇಡ,
ಹ್ಞೂ, ಬ್ಯಾಡ ಮೊಸರನ್ನ ತಾನೇ ಇದೈತೆ.
ತಂಡಿಡ ಆಗ್ತೈತಿ.
ಕೆಮ್ಮು.
ಊಟ ಮಾಡಪ್ಪು, ನಾನು ಊಟ ಮಾಡ್ತೀನಿ ಈಗ. ಹುಡುಗರ್ದು ಆದ್ರೆ ನಮ್ಮದು ಒಂಥರ ನಿವಾಂತ್ರಿ ಕೆಲಸ, ಗಡಿಬಿಡಿ ಅನ್ಸಲ್ಲ ಏನು ಅನ್ಸಲ್ಲ. ಚಪಾತಿ ಮಾಡಿ ಅವ್ರಿಗೆ ಉಣಿಸ್ತಿದ್ದೆ, ನಮ್ಮ ಮನೆಯವರು ಅವ್ರಿಗೆ ಊಟ ಮಾಡ್ಕೊಂಡ ತಾವು ಉಂಡು ಬಿಡ್ತಿದ್ರು. ಇವತ್ತ ಓಂಕಾರ ಯಾಕೋ ಕಣ್ ತಿಕ್ಕಕತ್ನಂತೇಳಿ ಜಲ್ದಿ ಉಣಿಸ್ ಕಡೆಗೆ ಆಗ್ಬಿಡ್ತಾರೆ ಆ ಕಡೆ. ಇನ್ನೊಂದ್ರಿ ಫ್ರೆಂಡ್ಸ್, ಇವತ್ತು ಅಂಗನವಾಡಿಗೆ ಬಿಡಾಕ ಹೋಗಿ ನೋಡ್ರಿ, ಇದು ಒಂದ್ ತಿಂಗಳು ಪೂರ್ತಿ ಚಟುವಟಿಕೆ ಐತಂತ ಏನ್ ಹೇಳ್ಯಾರಲ್ಲ, ಹಂಗಾಗಿ ಅಂಗನವಾಡಿಗ ನೀವು ಯಾವ ತರ ಊಟ ಉಣಿಸ್ತೀರಿ ಅಂತ ಕೇಳಿದ್ರ.
ಹ್ಞೂ.
ನೀವು ಯಾವ ತರ ಊಟ ಉಣಿಸ್ತೀರಿ ಮಕ್ಕಳಿಗೆ, ಮನ್ಯಾಗ ಏನೇನ್ ಅಡಿಗೆ ಮಾಡ್ತೀರಿ? ನಾನಂದ ಪಲಾವ ಮುಂಚೆ ಜಾಸ್ತಿ ಉಣ್ತಿದ್ದಿಲ್ಲ, ಈಗ ಪಲಾವ್ ನಾವು ಹೆಂಗ್ ಮಾಡಿದ್ರು ಉಣ್ತಾರ. ಸ್ವಲ್ಪ ನಾವು ಉಣ್ಣೋದ್ರಾಗನೇ ಖಾರ ಕಮ್ಮಿ ಆದ್ರೆ ಚಿಂತಿಲ್ಲ ಅಂತೇಳಿ ಮೆಣಸಿನ್ಕಾಯಿ ಕಮ್ಮಿ ಆಗಿರ್ತೀನಿ. ಪಲಾವು, ಮೊಸರು ಈ ಥರ ಉಣ್ತಾರ. ಚಪಾತಿ ಹಾಲು, ಚಪಾತಿ ರೊಟ್ಟಿ, ಅನ್ನ ಸಾರು, ಉಪ್ಪಿಟ್ಟ, ಇದೆಲ್ಲ ಗಜರಿ ಬೀಟ್ರೋಟ್ ಎಲ್ಲ ತುರಿದ ಕೇಸಿ ಉಪ್ಪಿಟ್ಟ ಸಜ್ಕ ಮಾಡ್ತೀನಿ. ಹಿಂಗೆಲ್ಲ ಹೇಳಿದ್ನಲ್ಲ, ಅವ್ರು ಹೇಳಿದ್ರಿ ಸಕ್ರೆ ಜಾಸ್ತಿ ಯೂಸ್ ಮಾಡಬಾರ್ದು ಮಕ್ಕಳಿಗೆ. ನಾನಂತೂ ಸಕ್ರೆ ಯೂಸೇ ಮಾಡಲ್ಲ, ನಿಮ್ಗೆ ಗೊತ್ತು. ನಮಗೆಲ್ಲ ಮಕ್ಕಳಿಗೋಸ್ಕರ. ನನಗೆ ನಾ ಚಾ ಮಾಡ್ಕೋತೀನಿ ರೀ, ಯಾವಾಗಾದ್ರೂ ಬಿಸ್ಕೆಟ್ ಕೀರು ಅದೆಲ್ಲ ಮಾಡಿದ್ರೆ ತಗೋತೀನಿ. ಮಕ್ಕಳಿಗೋಸ್ಕರ ನಾನು ಯೂಸ್ ಮಾಡೋದು ಮಧುರ ಬೆಲ್ಲದ ಒಂಥರ ಜೇನಿನ ತುಪ್ಪ ಇದ್ದಂಗೆ ಇರುತ್ತೆ ರೀ. ಇದನ್ನ ಹಾಲು ಕುಡಿಸ್ಬೇಕಾದ್ರೆ ಹಾಕಿರ್ತೀನಿ. ಇಲ್ಲ ಅಂದ್ರೆ ನಾನು ಮುಂಚೆಲಿಂದಾನು ನನ್ನ ಮಕ್ಳಿಗೆ ಸಕ್ಕರೆ ಆತು ಇಲ್ಲ ಬೆಲ್ಲ ಆತು ಹಾಲಿಗೆ ಹಾಕು ರೂಢಿ ಇಟ್ಟಿಲ್ಲ. ಮುಂಚೆಲಿಂದನೂ ಹಾಲು ಬಿಸಿ ಮಾಡ್ತೀನಿ, ಆರಾದ್ಮೇಲೆ ನಾನು ಹಸಿ ಹಾಲೇ ಕುಡಿಸ್ತೀನಿ ರೀ. ಬೆಲ್ಲನೂ ಅವ್ರು ಜಾಸ್ತಿ 2 ವರ್ಷದ ಮೇಲೆ ಬೆಲ್ಲ ತಿನ್ನಿಸ್ಬೇಕು ಮಕ್ಳಿಗೆ ಅಂತ ಹೇಳಿದ್ರು. ನಾನು ಜಾಸ್ತಿ ಯೂಸ್ ಮಾಡಲ್ಲ, ಸಜ್ಕ ಮಾಡ್ತೀನಿಲ್ಲ, ಸಜ್ಕ ಮಾಡಿದ್ರೆ ಕೊಡ್ತೀನಿ. ಯಾಕಂದ್ರೆ ಬೆಲ್ಲನೂ ತಿನ್ನಬೇಕು, ಆದ್ರೆ ಅತಿ ಪ್ರಮಾಣದಾಗ ಅಲ್ಲ ಜಾಸ್ತಿ. ಈಗ ಮಕ್ಳು ಉಣ್ಣಲ್ಲ ಅನ್ನ ಹಾಲು ಸಕ್ರೆ ನಮ್ಮ ಅವ್ವರು ಉಣ್ಸೋದೇನ್ರಿ ಅದೇ ರೀ.
ಏಯ್.
ನಮ್ಮ ಅಕ್ಕರೆಲ್ಲ ನಮ್ಮ ಅಕ್ಕ ಖುಷಿಗವರೆಲ್ಲ ಉಣ್ಸೋದು ಅದೇ. ಜಾಸ್ತಿ ಉಪ್ಪು ಕೊಡ್ಬಾರ್ದಂತ್ರಿ. ಉಪ್ಪು, ಸಕ್ರೆ, ಮೈದಾ, ಇನ್ನೊಂದೇನೋ ಹೇಳಿದ್ರು ನೋಡ್ರಿ, ಎಣ್ಣೆ ದಿನಸು, ಇದೆಲ್ಲ ಮಕ್ಕಳಿಗೆ ಭಾಳ ತೊಂದರೆ ಲುಕ್ಷಣ ಮಾಡಿಸುತ್ತಂತ. ದೊಡ್ಡವ್ರನ್ನ ಆತು ಸಕ್ರೆ ಒಟ್ಟ ಯೂಸ್ ಮಾಡಬಾರ್ದು, ಜಾಸ್ತಿ ಮಾಡ್ತೀನಿ ಅಂದ್ರೆ ಭಾಳ ಕಡಿಮೆ ಪ್ರಮಾಣದಾಗ ಮಾಡ್ಬೇಕಂತ ಹೇಳಿದ್ರು. ಪಲಾವು ಮಾಡಿದಾಗ ಇದು ಸಪ್ರೇಟ್ ಅದು ಸಪ್ರೇಟ್ ನಿಮ್ಮನ್ನ ನೋಡಿ ಮಕ್ಕಳು ಉಣ್ತಿರ್ತಾರ. ನೀವು ಎತ್ತಿಟ್ರ ಮಕ್ಕಳನ್ನ ಎತ್ತಿಡಕ್ ನೋಡ್ತಾರ. ಪಲಾವ್ ತಿನ್ಸು ಮುಂದಾಗ ಎಲ್ಲ ಮಿಕ್ಸ್ ಮಾಡಿ ತಿನ್ಸಕ್ ಹೋಗ್ಬೇಡ್ರಿ. ಒಂದ್ 2-3 ಸಲ ಪಲಾವ್ ತಿನ್ಸು ಮುಂದಾಗ ಇದು ಬೀನ್ಸ್, ಇದು ಏನು ಗಜ್ಜರಿ, ಇದು ಟಮಾಟಿ, ಇದು ಬಟಾಟಿ, ಇದು ಫ್ಲವರ್, ಈ ತರ ಅದ್ರ ಹೆಸರು ಹೇಳಿ ಹೇಳಿ ಬಾಯಿ ಒಳಗ ಇಟ್ಕೋತ ಬರ್ರಿ ಅಂದ್ರೆ ತಿಂತಾರ ಅವರು. ನೀವು ಉಣ್ಸಾಗ ಎಲ್ಲ ಮಿಕ್ಸ್ ಮಾಡಿ ತಿನ್ಸಿದ್ರೆ ತಿಂತಾರ. ಆದ್ರೆ ನೀವು ಗಜ್ರಿ ತಿನ್ರಿ ಬಟಾಟಿ ತಿನ್ನಂದ್ರ ತಿನ್ನಂಗಿಲ್ಲ. ಅವ್ರು ತಿಂತಾರಂದ್ರ ಆ ಥರ ಟ್ರೀಟ್ ಮಾಡಿ ತಿನ್ನಿಸ್ರಿ. ನೆಕ್ಸ್ಟ್ ನೀವು ಬರೀ ಕಾಯಿಪಲ್ಲೆ, ಗಜ್ಜರಿ, ಬೀಟ್ರೋಟ, ಬಟಾಟಿ, ಫ್ಲವರ್ ಇಂಥವೆಲ್ಲ ಕಾಯಿಪಲ್ಯಗಳನ್ನ ಕುದಿಸಿ ಒಂದಿಷ್ಟ ಉಪ್ಪು ಹಾಕಿ ಕುದಿಸ್ಕೇಸಿ ಅದನ್ನ ಹಾಗೆ ಒಂದೊಂದು ಪೀಸ್ ಈ ಥರ ತಿನ್ನಿಸ್ರಿ. ಸಂಜೆ ಟೈಮ್ದಾಗ ಸೂಪಿನ ಟೈಪರ ಮಾಡ್ರಿ, ಭಾಳ ಚಲೋ ಅನ್ಸುತ್ತ ಮಕ್ಳಿಗೆ ಅಂತ ಹೇಳಿದ್ರು. ಖುಷಿ ಆತ್ರಿ. ನಾ ಹೇಳಿದ್ದು ಯಾರಾದ್ರೂ ಹುಡುಗರು ನಿಮ್ಮ ಮನ್ಯಾಗ ಸಣ್ಣವ್ರಿದ್ರ ನೀವು ಕೂಡ ಈ ಟ್ರಿಕ್ನ ಯೂಸ್ ಮಾಡ್ಕೋರಿ. ಮತ್ತೆ ಇದೇ ಥರ ಮಾಡ್ಬೇಕಂತ ಇವಾಗ ಊರ್ ಕಡೆ ಇಲ್ಲಿ ಈ ಥರ ಬಂದದಂದ್ರೆ ಊರ್ ಕಡೆನೂ ಒಂದೇನ್ರ ಕಾಯಿಲೆ ಬಂದೇ ಬರ್ತೈತಿ. ಹಂಗ ನೋಡಾಗ ಎಲ್ಲರಿಗಿನೂ ಮಕ್ಳಿದ್ದವರಿಗೆ ಸಲಹೆ ಕೊಟ್ಟೇ ಕೊಡ್ತಾರ. ಇದನ್ನೆಲ್ಲ ತಿಳ್ಕೊಳ್ಳೋದು ನಮಗೂ ಭಾಳ ಅವಶ್ಯಕತೆ ಅವಶ್ಯ ರೀ. ಮೀನಾ ತಿನ್ನಿಸ್ಬೋದಂತ, ಚಿಕನ್ನ ಜಾಸ್ತಿ ತಿನ್ನಿಸ್ಬಾರ್ದಂತ. ನಾವಂತೂ ಚಿಕನ್ನು ಜಾಸ್ತಿ ಇದು ಮಾಡಲ್ಲ, ಮೀನಾನು ಅಂತೂ ಸನ್ಯಾಕೆ ಇಲ್ಲ, ಯಾಕೆ ನಂಗೆ ಮಾಡೋಕ್ಕೂ ಬರೋದಿಲ್ಲ, ನಾವು ತಿನ್ನಕ್ಕೂ ಹೋಗೋದಿಲ್ಲ. ಹಾಗಾಗಿ ದಿನಕ್ಕ ಒಂದು ತತ್ತಿ ಕೊಟ್ರು ನಡೀತದಂತ್ರಿ. ತತ್ತಿ ಒಳಗಿರೋದು ಯೆಲ್ಲೋ ಕಲರ್, ಅದನ್ನ ತಿನ್ನಿಸ್ಬಾರ್ದಂತ ಮಕ್ಕಳಿಗೆ. ತಿಂತಾರ ನಡೀತದಂತ ಹೇಳ್ತಾರೆ ಅವರು. ಮಾಹಿತಿ ಇಷ್ಟ ಆಗಿದೆ ಅಂದ್ರೆ ಲೈಕ್, ಶೇರ್, ಕಮೆಂಟ್. ಬಾಯ್. ನನ್ನ ಮಕ್ಕಳು ಏನು ಮಾಡುತ್ತಿದ್ದಾರೆ ಅನ್ನೋದನ್ನು ನೋಡಿರಿ. ಒಂದು ಬಿಡನ ಒಂದು ಮಸ್ತಿ, ಒಂದು ಬಿಡನ ಒಂದು ಮಸ್ತಿ. ಪಪ್ಪನ್ ಮೊಬೈಲ್ ಇಡಂಗಿಲ್ಲ ಅಂತ ಹೇಳಿನಿ ಶ್ರೀ ನಿನಗೆ. ಪಪ್ಪನ್ ಮೊಬೈಲ್ ಇಡಂಗಿಲ್ಲ ಅಂತ ಹೇಳಿನಿ. ನೀ ಮತ್ ಮತ್ ಅದೇ ಮಾಡಿದಂದ್ರೆ ನನಗೆ ಸಿಟ್ಟು ಬಂದ್ಬಿಡ್ತಾ, ಹೊಡೆದ್ ಬಿಡ್ತೀನಿ, ಪೆಟ್ಟಾಗತ್ತ ನಿನಗ. ಮಮ್ಮಿ ಬಡಿಬೇಡ, ಮಮ್ಮಿ ಪೆಟ್ ಮಾಡಬೇಡ ಅಂತ ಹೇಳ್ತಿದಿ, ಮಸ್ತಿ ಮಾಡಕ್ಕಾದ್ರ ಹ್ಞೂ ಅಂತಿ. ಹಂಗೆ ಇವ ನೋಡಿ ಫ್ರಿಜ್ ತೆಗೆ ನೋಡಿ ನೋಡಿ.
ನಗ್ತಾ ನೋಡಿ, ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾನೆ ನೋಡಿ. ಓಮ ನಗು, ಸ್ಮೈಲ್ ಕರ್. ಇದರ್ ದೇಖ, ಮೊಬೈಲ್ ಕಡೆ ನೋಡು, ಮೊಬೈಲ್ ಕಡೆ ನೋಡು, ಸ್ಮೈಲ್ ಮಾಡು. ಸ್ಮೈಲ್ ಮಾಡು, ಜೋರ್ ನಗು. ಜೋರ್ ನಗು ಅಂದ್ರೆ ಜಿಗದ್ ಬಿಡೋದು ಟನ್ ಅಂತ.
ಹೆಸರು ಇಡು ಮೊಬೈಲ್.
ಯಾರು ಹಾಕೊಂಡಾರ ಫ್ರೆಂಡ್ಸ್? ನೋಡ್ರಿ, ಕೌದಿ ನಾ ಇಷ್ಟು ಸ್ವಚ್ಛಗ ಒಗ್ದೀನ್ರಿ. ಭಾಳ ಸಲ ತುಳ್ದು ತುಳ್ದು ಕೌದಿ ಒಗ್ದೀನ್ರಿ. ಇದನ್ನು ಕೂಡ ಸ್ವಚ್ಛ ಒಗ್ದೀನಿ. ಮತ್ತ ಮಸ್ತ್ ಕಂಫರ್ಟ್ ಒಳಗೆ ಹಾಕಿನ. ಏನು ತೆಗಿಲ? ಬೇಡ, ಬಿಚ್ಚಬೇಡ. ಮಸ್ತ್ ಕಂಫರ್ಟ್ ಒಳಗೆ ಹಾಕಿನ್ರಿ. ನಾಳೆ ಇದು ಒಣಕದಂತೂ ಆಗಲ್ಲ, ಯಾಕಂದ್ರೆ 2-3 ದಿನ ಆತ್ರಿ ಕಂಟಿನ್ಯೂಸ್ ಆಗಿ ಮಳಿ ಬಿಟ್ಟು ಬಿಡದಾನೆ ಬರಾತೈತಿ. ನೋಡ್ರಿ, ಇಲ್ಲೆಲ್ಲ ಹೆಂಗ್ ಹಸಿ ಹಸಿ ಆಗ್ಯದ ಅಂತ ಹೇಳ್ಕೇಶಿ. ಮತ್ತ ಇವತ್ತು ಇವನು ತೊಳೆದಿದ್ನಿ ಎರಡೂನು. ಒಂದೇ ದಿನ ಅಷ್ಟು ಒಣಕಾಕು ಜಾಗ ಆಗಲ್ಲ ಮತ್ತು ಇದಾಗಲ್ಲ ಅಂತೇಳಿ ಅದೊಂಥರ ನನಗೆ ಇದಂತೂ ಡೈಲಿ ಹೋಗಂಗಿಲ್ಲ ನಾನು. ಬಂದಿಂದ ಒಂದ್ಸಲ ಒಗ್ದಿದ್ದಷ್ಟೇ, ಒಳ್ಳೆ ಒಗ್ದಿದ್ದಿಲ್ಲ ಅಂತೇಳಿ ಇದನ್ನ ತೊಳೆದು ಹಾಕಿನಿ. ಯಾಕಂದ್ರೆ ಇದ್ರ ಮ್ಯಾಗೇನು ಹೊಲಸದು ಏನೂ ಆಗಲ್ರಿ, ಉಚ್ಚಿನೂ ಜಾಸ್ತಿ ಅವೆಲ್ಲ ಎಲ್ಲೋ ಒಂದಿಷ್ಟು ಕಮ್ಮಿ ಎದ್ದು ಆಳಿ ಆ ಕಡೆ ಈ ಕಡೆ ಸರ್ದಿತ್ತಂದ್ರೆ ಅಷ್ಟೇ ಅದ್ರ ಮ್ಯಾಗ ಉಚ್ಚಿ ಬೀಳ್ತಾವ್ರಿ, ಇಲ್ಲ ಅಂದ್ರೆ ಬೀಳಂಗಿಲ್ಲ. ಇವು ನೋಡ್ರಿ, ಇದು ಒಣಗತ್ರಿ. ಇದು ಹೆಂಗಿದ್ರು ಸ್ವಲ್ಪ ಗಾಳಿಗೆ ಒಣಗುತ್ತೆ, ಒಂದ್ ಸ್ವಲ್ಪ ನಮ್ಮ ಐತೆ ಅಷ್ಟೇ. ಆ ಕಡೆದ್ ಮಾತ್ರ ಸಿಕ್ಕ ಓಮ್ಯಾ ಯಪ್ಪ ಕಾಕ್ರೋಚ್ ರೀ. ನಿನ್ಗೆ ಯಾಕೆ ಬೇಕು? ಸ್ವಚ್ಛ ಕಾಲ್ ತಕೊಂದಿಲ್ಲ ನಡಿ. ಕಾರ್ಬಾರ ಓಡೇನ ಬಂದ್ಬಿಡ್ತಾರ ನಡಿ ಮೊಕಾಲಿ. ಆಸ್ಯ ಒಂದ ಸೂ ಮಾಡ್ರಿ ಇಬ್ರು. ನೋಡ್ರಿ ಮನೆ ಹಂಗೆ ಮಾಡ್ತೀನಿ. ಹಾ, ಇವೆರಡು ತೊಳೆದಾಕಿನಿ ನೋಡ್ರಿ. ಇವನು ಕಂಫರ್ಟ್ದಾಗ ಎದ್ದಾಕಿನಿ ಮತ್ತು ಚಾಪಿ ತೊಳೆದಾಕಿನಿ. ಹಂಗಾಗಿ ಇವು ಒಣಗಿಲ್ಲ. ಇನ್ನೊಂದು ಮಾತು, ಇದನ್ನ ನಾನು ತೋರ್ಸ್ಕೊಡಂಗಿಲ್ಲ. ಮತ್ತು ಈ ಕಡೆ ನೋಡ್ರಿ, ಈ ಥರ ಮಳಿ ಇತ್ತಾಗ ಒಣಕಕ್ಕೂ ಆಗಲ್ಲ, ಏನೂ ಆಗಲ್ಲ. ಇವಾಗ ಉಚ್ಚಿ ಇವತ್ತೇನೋ ಪ್ಯಾಂಪರ್ಸ್ ಹಾಕಿಲ್ಲ ಅಂದ್ರೆ ಅದ್ರೊಳಗೆ ಉಚ್ಚಿ ಹೊಡೆದ್ರ ಅಂತಂದ್ರೆ ನೆಕ್ಸ್ಟ್ ನಾಳೆ ಒಣಕಿಲ್ಲ ಅಂದ್ರೆ ಅಷ್ಟು ಒಣಗ್ಲಿಕ್ಕಂದ್ರೂ ಒಂಥರ ಗಿರಿ ಕಿರಿ ಗಿರಿ ಅನ್ಸುತ್ತ, ವಾಸನೆ ಅದೆಲ್ಲ ಹಾಕವ್ರಿ. ಇವತ್ತೇ ಒಗದ್ ಹಾಕಿದ್ವು ಅದಾವು, ಸ್ವಚ್ಛ ಅದಾವು, ಏನು ಸ್ಮೆಲ್ ಇಲ್ಲ, ಏನೂ ಇಲ್ಲ. ಕಂಫರ್ಟ್ ವಾಸನೆ ಗಮ್ಮನಂಗೆ ಬರತೈತಿ. ಅದಕ್ಕೆ ಇವತ್ತು ಕಂಫರ್ಟ್ ಹಾಕಿ ಇದು ಏನ್ರ ಪ್ಯಾಂಪರ್ಸ್ ಹಾಕಿದ್ನಿ ಅಂತಂದ್ರೆ ನಾಳೆ ಅದ್ರೊಳಗೆ ಉಚ್ಚಿ ಬರಲ್ಲಲ್ಲ, ಆರಾಮ್ಸೆ ಎದ್ದು ಸುಮ್ಮ ಮಡಿಚಿಡೋದು ಒಂದೇ ಆಗತ್ತೆ. ಬಿಸಿಲು ಇರಂಗಿಲ್ಲಲ್ಲ, ಅದಂಗಾಗಿ ಇನ್ನೊಂದು 2-3 ದಿನ ಐತ್ರಿ ಮಳಿ. ನಾಳೆನೂ ಹಿಂಗೆ ಇತ್ತಂದ್ರೆ ನಾಳೆನೂ ಹಾಕ್ಬಿಡ್ತೀನಿ ರೀ. ಇದು ಕಿರಿಕಿರಿ ಇರಂಗಿಲ್ಲ ರೀ, ಅವ್ರಿಗೂನು ಚಲೋ ಅಲ್ರಿ ಫ್ರೆಂಡ್ಸ. ಅದ್ರ ನಾವು ಮಲ್ಕೋತೀವಿ, ನಮಗೂ ಏನು ಅನ್ಸಂಗಿಲ್ಲ, ಮಕ್ಳಿಗೂ ಕಿರಿಕಿರಿ ಆಗ್ತೈತಿ. ಹಾಗಾಗಿ ನೋಡ್ರಿ, ಬಿಸಿಲು ಇತ್ತಂದ್ರೆ ನಾನು ಒಗ್ಯಾಕೂ ಹೆದರಂಗಿಲ್ಲ ರೀ, ಒಣಾಕಕ್ಕೂ ಹೆದರಂಗಿಲ್ಲ. ಬಿಸಿಲಿಲ್ಲ ಅನ್ನೋದೊಂದು ಪ್ರಾಬ್ಲಮ್ ನೋಡ್ರಿ. ಏ ಓಮಾ, ಯಾಕ ಹೆಂಗಿತ್ತು ನೋಡ್ರಿ. ಓಮ ಹಾಯ್ ಮಾಡಿ ಮತ್ತ. ನಮ್ಮ ಓಮ್ ಬರೇ ಕಿತ್ಕೊಳ್ಳೋದ ಕಿತ್ಕೊಳ್ಳೋದ ಎದ್ನಂದ್ರ. ಓಮ ಹಾಯ್ ಮಾಡು, ಹಾಯ್ ಮಾಡು. ಇಲ್ಲಿ ಇಲ್ಲಿ ಇಲ್ಲ, ಹಾಯ್ ಮಾಡು. ಹಾಯ್. ಪೆಪ್ಪರ್ಸ್ ಎಲ್ಲ ತೋರ್ಸು.
ಅಪ್ಪ ಪ್ಯಾಂಪರ್ಸ್ ತೋರಿಸ್ತಾನ ಚಂದ. ಸರಿ, ನಿಂದು ಪ್ಯಾಂಪರ್ಸ್ ಹಾಕೊಂಡೇನಿಲ್ಲ? ಎಲ್ಲಾರು she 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 ಅನ್ರಿ. ನಮ್ಮ ಶ್ರೀ ಹುಚ್ಚು ಹೋಯ್ತಾನ ಹುಚ್ಚು ಹೋಯ್ತಾನಂತೆ. ಸೂ ಬಂದ್ರೆ ನನಗೆ ಎಬ್ಬಸ್, ನಾ ಎದ್ದೇಳ್ತೀನಾ ಶ್ರೀ? ಹಾಂ, ಸೂ ಬಂದ್ರೆ ನನಗೆ ಎಬ್ಬಸ, ಎದ್ದೇಳ್ತೀನಂತ. ಓಕೆ. ನಮ್ಮ ಮನೆಯವ್ರು ಏನೈತಿ ಫ್ರಿಜ್ಜು ಬಟನ್ ಒತ್ತಿದ್ದೆ ರೀ ನಾನು. ಎಲ್ಲ ನೀರಾಗಿ ಸ್ವಲ್ಪ ಹೊರಗಡೆ ಬಂದಿದ್ದು ನೀರು ಹಿಂದಿಂದನು ಫುಲ್ ತುಂಬೈತ್ರಿ. ಅದನ್ನು ನಮ್ಮ ಮನೆಯವ್ರು ತೆಗೆದ್ರೆ ಭಾಳ ಚಲೋ ಐತೆ, ಯಾಕಂದ್ರೆ ಅದು ನಟ್ಟಿರ್ತೈತಲ್ಲ, ತಂಗೆ ತೆಗ್ಯಾಕ ಇದು ಅನ್ಸಲ್ಲ. ಮತ್ತೇನು ಮಾಡ್ಯಾರಂದ್ರ ಐಸ ತೆಗ್ದಾರ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. ನಮ್ಮ ಹುಡುಗರು ನೋಡಿದ್ರೆ ಮುಗ್ದೈತಿ ಇವನು. ಇವೆಲ್ಲ ಅಂದ್ ಸ್ವಲ್ಪ ಹಿಂಗೆ ಮುಟ್ಟಿದ್ರೆ ಸಾಕು, ಫ್ರೆಶ್ ಆಗಿ ತಳಗ್ ಬಿದ್ದು ಬಿಡ್ತೈತಿ ನೋಡ್ರಿ. ಅದು ತೆಗದ್ರ ಬೇಸ್ರಿ, ಇರ್ಲಿಕ್ಕಂದ್ರ ಅದೆಲ್ಲ ಕರಿಗಿ ಶ್ರೀ ಶ್ರೀ ನಡಿ, ಅದೆಲ್ಲ ಕರಿಗಿ ಹಿಂದೆ ನೀರು ಬರಕ್ ಚಾಲು ಮಾಡ್ತಾವ್ರಿ. ಅದು ತುಂಬಿಲ್ಲ, ತುಂಬಿತಂದ್ರ ತೆಗಿಲಿಕ್ಕಂದ್ರ ಕೆಳಗೆಲ್ಲ ಬಿದ್ದ್ ಬಿಡ್ತಾವು. ಈಗ ಓಂಕಾರ ಬಿದ್ದಾನಂತ ನಮ್ಮ ಮನೆಯವ್ರ ತಲೆ ಕೆಡ್ಸ್ಕೊಂಡ್ ಅದನ್ನ ಮಾಡತ್ತಾರ. ಬಾ ಬಾ, ಕುಂದ್ರು ಕುಂದ್ರು. ನೋಡಿ ಇಲ್ಲಿ ಹಾಗೆ ನನಗ ತೋರಿಸ್ತೀನಿ, ಕುಂದ್ರಿ ಇಲ್ಲಿ. ಓ ಶ್ರೀ ನೀನು ಕುಂದ್ರು, ನಾನು ಉಗ್ರಿಗೆ ಹಾಗೆ ತೋರಿಸ್ತೀನಿ ಈಗ. ಬಾ ಬಾ. ಯಪ್ಪ ತುರ್ಸಾತೈತಿ ಫ್ರೆಂಡ್ಸ್. ಇದು ನೋಡ್ರಿ, ನಿಮ್ಗೊಂದು ಆಶ್ಚರ್ಯಕರ ತೋರಿಸ್ತೀನಂತ. ಸರಿ ಹಿಂದಕ್ಕೆ ಸರಿ ಸರಿ ಅಳಗಾಡ್ಸ್ಬೇಡ ಮೊಬೈಲು. ಇದು ನೋಡ್ರಿ, ಉಗುರು ಪೂರಾ ಕಾಣತೈತಿಲ್ರಿ ನಿಮಗೆ? ನೋಡ್ರಿ, ಏನೂ ಇಲ್ರಿ ಇದು ಉಗುರು ಎಲ್ಲ ಹಿಂಗೆ ಹಿಂಗೆ ಒಪ್ಪನ್ ಆದ್ರಿ ಹಿಂಗೆ. ಈಗ ಹಿಂದಕ್ಕೆ ಸರಿ.
ಕಾಣ್ತ ಕಾಣ್ತಾ ಕಾಣ್ತ.
ಈಗ ಈಗ ರೀ ಹಿಂಗೆ ಓಪನ್ ಆದ್ರಿ ಎಲ್ಲ ಇದು ಪೂರ್ತಿ.
ಸ್ವಲ್ಪ ಹಿಡ್ಕೊಳ್ತೇನೆ.
ಕಿತ್ತೈತಿ, ಈ ಕಡೆ ಒಂದ್ ಸ್ವಲ್ಪ ಹಿಡ್ಕೊಂಡೈತ್ರಿ. ಅದು ಕಿತ್ತಾಕ್ ಹೋದ್ರ ಪೂರಾ ಬ್ಯಾನ್ ಆಗುತ್ತೆ ಅನ್ನೋದು ಸುಮ್ ಬಿಡೋದಾಗೈತಿ. ಮತ್ತೇನೈತಿ, ಇದು ಹಿಂಗ್ ಹೊರಗ್ ಬಂದಿರ್ತದಲ್ರಿ, ಹಾಸಿಗೆಗೆ ಈ ಗುಂಜಿಗೆ ಎದಕ್ಕಾರ ಸಿಕ್ಕಾಕೊಂಡ್ರಂತೂ ಸಿಕ್ಕಾಪಟ್ಟೆ ಒಂಥರ ಹಿಡಿದು ಜಗಿದಂಗ ಆಗ್ಬಿಡ್ತೈತಿ. ಯಾಕಂದ್ರೆ ಇಲ್ಲಿ ಜೀವ ಐತಿ, ಇಲ್ಲಿ ಜೀವ ಇಲ್ರಿ ಅದಕ್ಕ. ಹಂಗಾಗಿ ಏನ್ ಮಾಡ್ತೀನಿ, ಈ ಉಗುರ್ನಿಗೆ ಎತ್ತತೀನ್ರಿ ಹಿಂಗ್ ಹಿಂಗ್ ಎತ್ತಿ ಈ ಸಂದಾಗ ಹಿಂಗ್ ಹಿಂಗ್ ತುಳಿಬಿಡ್ತೀನಿ.
ಸರಿ, ಆಯ್ತು ಆಯ್ತು, ಹೋಮ್ ಆಗ್ತತ್ತು.
ಆ?
ಹೋಮ್ ಆಗ್ತದೆ, ಸಾಕು.
ವಿಡಿಯೋ ಪೂರ್ತಿ ಎಂಟರ ಮಾಡ್ಬೇಕಲ್ಲ.
ಮಾಡಿ ಮಾಡಿ.
ಹಿಂಗ ಆಗೈತ್ರಿ. ಅದನ್ನ ನಾಳೆ ನೇರ್ ಕಟ್ರಲಿಂದ ನೋಡ್ಬೇಕ್ರಿ. ಅದು ನೇರ್ ಕಟ್ರ ಅಂದ್ರ ಹತ್ತಂಗಿಲ್ರಿ ಜಾಸ್ತಿ, ಹಂಗಾಗಿ ಸ್ವಲ್ಪ ಬ್ಯಾನ್ ಆದಂಗ ಆಗತ್ತೆ ಅಂತ ಸುಮ್ ಬಿಟ್ಟಿನಿ. ಇವತ್ತಿನ ವಿಡಿಯೋ ಹೆಂಗಿತ್ತು ನೋಡ್ರಿ. ನಾನು ಅಂತೂ ಹುಡುಗರ್ಲಿಂದ ಜಂಜಾಟ ಜಂಜಾಟ ಜಂಜಾಟ, ಇದ್ರೊಳಗೆ ಲಾಗ್ ಮಾಡತ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಓ ಬಾಯ್ ಕರ್.
ಬಾಯ್ ಕರ್ ಉಮ್ಮು, ಬಾಯ್ ಕರ್. ಜಲ್ದಿ ಬಾಯ್ ಮಾಡು, ಬಾಯ್ ಮಾಡು, ಬಜ್ಜಿ ಮಾಡೋಣಂತ ಬಾಯ್ ಮಾಡು.
ಶ್ರೀ ಬಾಯ್ ಮಾಡು.
ಜೋ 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 ಜೋ.
ಶ್ರೀ ಬಾಯ್ ಮಾಡಪ್ಪಾಜಿ, ಬಾಯ್.
ಆ ಮೊದ್ಲ ಮಾಡಲ್ಲ.